ಯಾಕೋ ನಿಮ್ಮ ಅಭಿಮಾನಿ ಒಬ್ರು, ಅಂದ್ರೆ ನಿಮ್ಮ ಮಗನ ಅಭಿಮಾನಿ ಒಬ್ರು ಫೋನ್ ಮಾಡಿದ್ದಾರೆ.
ಹ್ಞೂ.
ಅವರು ಲೈನಲ್ಲೇ ಇದ್ದಾರೆ. ಏನಂದ್ರೆ ನಿಮ್ಮ ಮಗ ಗೆಲ್ಲಬೇಕು ಅಂತ ಹೇಳಿ ಆ ಗ್ರಾಮ ದೇವತೆಗೆ ಹರಕೆ ಕಟ್ಕೊಂಡಿದ್ದಾರಂತೆ, ಯಾವುದೋ ಬಲಿ ಕೊಡಬೇಕು ಅಂತ ಹೇಳಿ. ಸೊ ಈ ಲೈನಲ್ಲೇ ಇದ್ದಾರೆ, ಅವ್ರ ವಾಯ್ಸ್ನ ಕೇಳ್ಕೊಳ್ಳಿ ಅಮ್ಮ. ಹಾಂ, ಮಾತಾಡಿ.
ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ, ಏನು ಚೆನ್ನಾಗಿದ್ದೀರಾ ಅಮ್ಮ?
ಕಾರ್ತಿಕ್ ಅವರು ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸದಿಂದ ಅದ್ರೊಳಗಡೆ ನೆವು ತುಂಬಾ ತಿಂತ ಇದ್ರಲ್ಲ ಮೇಡಮ್.
ಹೌದು.
ಎಲ್ಲಾರು ಬೈಯೋದು, ಆ ಮನ್ಸ ಬೇಜಾರ್ ಮಾಡ್ಕೊಂಡು ಅಲ್ಲಿ ಅಲ್ಲಿ ಕೂರೋದು, ಆಟದ ಮೇಲೆ ನಿಗಾ ಇರ್ಲಿಲ್ಲ.
ಹಾಂ ಹಾಂ ಹಾಂ.
ಅದನ್ನ ನೋಡಿ ನಾವೆಲ್ಲ ಹತ್ತು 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 ನಾನೇನ್ ಮಾಡ್ದೆ, ನಮ್ಮ ಇಲ್ಲಿ ಗ್ರಾಮ ದೇವತೆಗೆ ಒಂದ್ ಹರಕೆ ಮಾಡ್ಕೊಂಡ್ರೆ ಎಲ್ಲಾನು ಸರಿ ಆಗ್ತದೆ.
ನೋಡಿ, ನೀವು ಹರಕೆ ಮಾಡ್ಕೊಂಡಿದ್ದೀರ, ಅದ್ರ ಫಲ ಫಲಿಸಿದೆಯಲ್ಲ.
ಹಾ ಹೌದು, ಅದಕ್ಕೆ ಅವ್ರನ್ನ ಕರ್ದು ಅದೊಂದು ಪೂಜೆ ಮಾಡಿಸ್ಬೇಕು ನಾವು.
ಹಾಂ ಹಾಂ.
ಅದಕ್ಕೆ ಅವ್ರು ಟೈಮ್ ಸಿಕ್ಕಿದಾಗ ಒಂದ್ಸಲ ಮಾತಾಡಿ ಏನು ಅಂತ ಕೇಳಿ ಮಾತಾಡ್ಸ್ಕೊಂಡ್ ಬಾ ಅಂತ ನನ್ ಮಗಳ ಹತ್ರ ಹೇಳಿ ಕಳ್ಸಿದೀನಿ.
ಹೌದಾ?
ಅವಳು ನನ್ ಮಗಳೇ.
ಹಾಂ, ಓಕೆ ಓಕೆ.
ಎಸ್, ಏನು ಹೇಳ್ತೀರಾ ಮ್ಯಾಮ್?
ಹಾಂ.
ಈ ಥರ ಅಭಿಮಾನಿಗಳು ಇದ್ದಾರೆ,
ಇರ್ತಾರೆ ಇರ್ತಾರೆ, ಇದ್ದಾರೆ, ತುಂಬ ಜನ ಇದ್ದಾರೆ.
ನಮಗೆ ಕಾಟ ಕೊಡ್ತಿದ್ದಾರೆ ನೋಡಿ. <laughs> ನನ್ಗೆ ಗೊತ್ತೇ ಇಲ್ಲ ಈ ಮ್ಯಾಟ್ರ್, ನಮ್ಗೆ ಗೊತ್ತೇ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಬೆಳಗಿಂದ ಫೋನ್ ಎತ್ತಿ ಎತ್ತಿ ಸಾಕಾಗಿದೆ. ಸೊ ಇದೇ ಥರ ನಿಮ್ಮ ಮಗನ ನೋಡಿ, ನಮ್ಮ ಮನೆ ಮಗ ಅಂತ ಹೇಳಿ ಪ್ರೀತಿ ಮಾಡೋರು ಕೂಡ ಇದ್ದಾರೆ.
ಹೌದಾ? ಅದೇ
ಅವ್ರಿಗೆಲ್ರಿಗೂ ಕೂಡ ಏನು ಹೇಳ್ತೀರಾ ನೀವು?
ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ತೀನಿ ಅವ್ರಿಗೆಲ್ಲರಿಗೂ.
ಹ್ಞೂ
ಏನು ಹೇಳಬೇಕು, ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ನನಗೆ ನಂದೊಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ತೀನಿ ಅವರಿಗೆ.
ಹ್ಞೂ ಓಕೆ ಅಮ್ಮ, ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ.
ಹಾಂ.
ನೀವೆಲ್ಲರೂ ಕೂಡ ಸ್ಫೂರ್ತಿ. ಇವತ್ತು ಈ ಬಾರಿಯ ಬಿಗ್ ಬಾಸ್ ಸೀಸನ್ನಲ್ಲಿ ತುಂಬ ಅದ್ಭುತವಾಗಿ ಆಟ ಆಡಿದ್ದಾರೆ. ಈ ಸಂಗೀತ ನಮ್ರತ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ.
ಇಬ್ಬರು ಫ್ರೆಂಡ್ಸ್ ಅಲ್ಲ, ಏನು ನನಗೆ ಯಾಕೆ ಎಲ್ಲರೂ ನನ್ನ ಮಕ್ಕಳಿದ್ದಂಗೆ, ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ ನಾನು ಬಯಸೋದು.
ಹ್ಞೂ ಓಕೆ, ಒಂದು ವಿಡಿಯೋ ಕಾಲ್, ನಿಮ್ಮ ಮಗಳ ಒಂದು ವಿಡಿಯೋ ಕಾಲು, ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಲೆವೆಲ್ಗೆ ಸದ್ದಾಯಿತು, ಬಡವ್ರ ಮನೆ ಮಕ್ಕಳು ಬೆಳಿಬೇಕಯ್ಯ ಅಂತ ಹೇಳಿ, ಗೆಲ್ಲಬೇಕು ಅಂತ ಹೇಳಿ, ಅದೆಲ್ಲೋ ತುಂಬ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಯಿತು ಅಂತ ನಿಮ್ಗೆ ಅನ್ಸಿದ್ದಿದೆಯಾ?
ಹಾಂ.
ನೀವು ಮಾತಾಡಿದ್ದೀರಾ ಯಾರು ಫ್ಯಾಮಿಲಿ ಜೊತೆ?
ಇರ್ಬೋದು ಇರ್ಬೋದು ಇರ್ಬೋದು, ಇದ್ಲೂಬೋದು ಅಲ್ವಾ?
ಹ್ಞೂ ನೀವು ಮಾತಾಡ್ಕೊಂಡಿದ್ದೀರಾ?
ಹಾಂ, ಇಲ್ಲ.
ಓಕೆ, ಅವ್ರ ಅಳಿಯನ ನೋಡಿದ್ರ ಮನೆಯಿಂದ ಹೊರಗೆ ಬಂದು?
ಹ್ಞೂ. ಯಾರು?
ಅಳಿಯ ನಿಮ್ಮ ಮಗನ ಮಗಳ ಮಗನ ನೋಡಿದ್ರ ಅಂತ ಇವ್ರು karthik?
ಏನೋ ನೋಡಿ, ಅಲ್ಲಿ ಹೊರಗೆ ಬಂದು ಹೋಗಿಲ್ಲ ಇನ್ನೂ, ಅವನು ಊರಲ್ಲಿರೋದು.
ಹಾಂ
ಬಟ್ ಟಿ ವಿಲಿ ನೋಡಿದ್ರೆ ತುಂಬ ಖುಷಿಯಾಗಿದೆ ಅವನಿಗೆ. ಬಟ್ ಅಲ್ಲಿ ಹೋಗಬೇಕು, ಇಲ್ಲಿ ಗೊತ್ತಲ್ಲ ನಿಮಗೇನೆ, ರಾತ್ರಿ ನಾಲ್ಕು ಗಂಟೆಗೆ ಬಂದಿದ್ದು.
ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆ ಹೋಗ್ಬೇಕಾಗಿತ್ತು, ಅವ್ರನ್ನ ಬಿಡ್ತಾ ಇಲ್ಲ ಎಲ್ಲಾದರೂ, ಎಲ್ಲರೂ ಯಾರೂ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಹೋಗಬೇಕು, ಹೋಗ್ತೀವಿ, ನೋಡೋದಕ್ಕೆ ಹೋಗಬೇಕು. ನಾನು ಅಲ್ಲೇ ಇದ್ದಿದ್ದೆ, ನಾನು ನಿನ್ನೆ ಇಲ್ಲಿಗೆ ಬಂದಿದ್ದು.
ಓಕೆ.
ನಾನು ಇದು ಇದೆಲ್ಲ ಇರುತ್ತಲ್ಲ ಅಂತ ಹೋಗಿಲ್ಲ ಅಷ್ಟೇ. ನಾಳೆ ನಾಳಿದ್ದು ಹೋಗ್ತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.